ವರದಿ ಕಸದ ಬುಟ್ಟಿಗೆ ಎಸೆದಿದ್ದ ಕೇಂದ್ರ ಸರ್ಕಾರ. ಒಳ ಮೀಸಲಾತಿ ಜಾರಿಗೆ ಜಸ್ಟಿಸ್ ಉಷಾ ಮೆಹ್ರಾ ಎರಡ್ ಸಾವಿರದ ಎಂಟರಲ್ಲಿ ನೀಡಿದ್ದ ವರದಿಯನ್ನ ಕೇಂದ್ರ ಸರ್ಕಾರದ ಕಸದ ಬುಟ್ಟಿಗೆ ಚೆಲ್ಲಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಪ್ರತಿ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ವಂಚಿಸುತ್ತಾ ಬಂದಿದೆ ಎಂದು ನಿವೃತ್ತ ತಹಶೀಲ್ದಾರ್ ಹಿರೇಹಳ್ಳಿ ಮಲ್ಲಿಕಾರ್ಜುನ ಆರೋಪಿಸಿದ್ದಾರೆ.
ಯು ಪಿ ಎ ಟೂ ಇತ್ತು. ಆಮೇಲೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಬಿಜೆಪಿ ಸರ್ಕಾರ ಇದ್ದಾವೆ ನೋಡಿ. ಎರಡ್ ಸಾವಿರದ ಎಂಟರಲ್ಲಿ ಜಸ್ಟಿಸ್ ಉಷಾ ಮೆಹ್ತಾ ಅವರ ಕಮಿಟಿಯನ್ನ ಡಸ್ಟ್ಬಿನ್ಗೆ ಹಾಕಿ ಮುಚ್ಚಿಟ್ಟು, ಬರೀ ಪ್ರತಿ ಚುನಾವಣೆಯಲ್ಲಿ ಪ್ರತಿ ಚುನಾವಣೆಯಲ್ಲಿ ಸುಳ್ಳು ಸುಳ್ಳು ಆಶ್ವಾಸನೆ ಕೊಟ್ಟು ಈ ಸಮುದಾಯವನ್ನು ಬಿಜೆಪಿ ಮತ್ತು ಕಾಂಗ್ರೆಸ್ ಸರದಿಯಂತೆ ವಂಚಿಸು. ಕೊನೆಗೆ ಬಹಳ ಹೋರಾಟ ಆದ್ಮೇಲೆ ಮೊನ್ನೆ ಆ, ಅನಿವಾರ್ಯವಾಗಿ ಸರ್ಕಾರ ಆ, ಒಂದು ಕೋರ್ಟ್ ಒಂದು ಸಂವಿಧಾನ ಪೀಠವನ್ನು, ಏಳು ಸಮಿತಿಯ ಪೀಠವನ್ನು ಸಲ್ಲಿಸಿ, ಏಳು ಸಮಿತಿಗಳ ಏಳು ಜಸ್ಟಿಸ್ ನ್ಯಾಯಾಧೀಶರ ತೀರ್ಪು ನಮ್ಮ ರಾಜ್ಯಗಳಿಗೆ ಅಧಿಕಾರ ಇದೆ ಅಂತ ಹೇಳಿ ತೀರ್ಪು ಕೊಡ್ತು ನೋಡಿ. ಒಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಂತ ತೀರ್ಪನ್ನ.
ಚಿತ್ರದುರ್ಗದಲ್ಲಿ ಮಂಗಳವಾರ ಮಾತನಾಡಿ, ಬಹುದಿನಗಳ ಹೋರಾಟದ ನಂತರ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿಗೆ ಮಾಡುವುದು ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ನೀಡಲಾಗಿದೆ ಎಂದು ಹೇಳಿದ್ದಾರೆ.